ತೊಲಗಿಸಿ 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 ತೊಲಗಿಸಿ
ಮೂಡ ಹಗರಣ ಕಾರಣಕ್ಕೆ ಇವತ್ತು ರಾಜ್ಯಪಾಲರು
ಈ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ತಾನೊಬ್ಬ ಸಜ್ಜನ, ಸರಳ. ಹಿಂದಿನ ರಾಜ್ಯಪಾಲರು ಯಡಿಯೂರಪ್ಪನವರ ಮೇಲೆ ಇದೇ ರೀತಿಯ ಆದೇಶವನ್ನು ಹೊರಡಿಸಿದಾಗ ಇದೇ ಸಿದ್ದರಾಮಯ್ಯ
ಮೂಡದವರು ಅದನ್ನು ಎಕ್ವೈರ್ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯನವರ ಒಂದು ವಾದ. ಒಂದು 3 ಎಕರೆ 16 ಸೆಂಟ್ಸ್.
siddaramaiah ಅವರಿಗೆ Siddaramaiah, shame shame Siddaramaiah, shame shame Siddaramaiah. ಬಂಟ ಮುಖ್ಯಮಂತ್ರಿ siddaramaiah ಅವರಿಗೆ, ಷಂಡ ಮುಖ್ಯಮಂತ್ರಿ siddaramaiah ಅವರಿಗೆ.
ನೇತೃತ್ವದಲ್ಲಿ siddaramaiah ಇಳಿಸಿ ಎನ್ನುವ ಹೋರಾಟದಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇಲ್ಲಿ ನಾವು ಸೇರಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಆದಿಯಾಗಿ ಮಂಡಲದ ಅಧ್ಯಕ್ಷರು, ಪದಾಧಿಕಾರಿಗಳೇ, ಜಿಲ್ಲಾ ಪದಾಧಿಕಾರಿಗಳೇ.
ತೊಲಗಿಸಿ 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 siddaramaiah ಅವರಿಗೆ shame shame Siddaramaiah, shame shame Siddaramaiah, shame shame Siddaramaiah. ಬಂಟ ಮುಖ್ಯಮಂತ್ರಿ siddaramaiah ಅವರಿಗೆ, ಷಂಡ ಮುಖ್ಯಮಂತ್ರಿ siddaramaiah ಅವರಿಗೆ.
ಈ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ತಾನೊಬ್ಬ ಸಜ್ಜನ, ಸರಳ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.